Hi friends, welcome to Gaganaraju vlog. Friends, ಆರೋಗ್ಯವಂತರಾಗಿರಲು ಹಾಗೆ ರೋಗಮುಕ್ತವಾಗಿರಲು ಕೆಲವೊಂದು ಪೋಷಕಾಂಶ ಸಮೃದ್ಧ ಆಹಾರಗಳನ್ನ ಸೇವಿಸೋದು ತುಂಬಾ ಮುಖ್ಯ ಆಗಿರುತ್ತೆ. ಪ್ರತಿನಿತ್ಯ ನಾವು ಅನೇಕ ತರಕಾರಿಗಳನ್ನ ಬಳಸ್ತಾನೆ ಇರ್ತೀವಿ. ಅದರಲ್ಲಿ ಎಲ್ಲನೂ ಆಹಾರ ಪದಾರ್ಥದಲ್ಲಿ ಬಳಸ್ತಿರ್ತೀವಿ. ಆದರೆ ಕೆಲವೊಂದು ತರಕಾರಿಗಳು ಹಸಿಯಾಗಿ ತಿನ್ನೋದ್ರಿಂದ ದೇಹಕ್ಕೆ ತುಂಬಾ ಲಾಭಗಳಿದೆ. ಅದರಲ್ಲಿ ಮುಖ್ಯವಾಗಿ ಈರುಳ್ಳಿ. ಪ್ರತಿನಿತ್ಯ ನಾವು ಹೆಚ್ಚಾಗಿ ಬಳಸುವಂತಹ ತರಕಾರಿಗಳಲ್ಲಿ ಈರುಳ್ಳಿ ಕೂಡ ಒಂದು. ಈರುಳ್ಳಿ ಬಾಯಿ ರುಚಿಗೆ ಮಾತ್ರವಲ್ಲ, ದೇಹದ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಅದರಲ್ಲೂ ಈರುಳ್ಳಿಯನ್ನು ಹಸಿಯಾಗಿ ತಿನ್ನೋದ್ರಿಂದ ದೇಹಕ್ಕೆ ಆಗುವಂತಹ ಲಾಭಗಳ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಫ್ರೆಂಡ್ಸ್, ಕೆಲವೊಬ್ಬರು ಹಸಿ ಈರುಳ್ಳಿನ ಬಳಸ್ತಾ ಇರ್ತಾರೆ. ಇನ್ನು ಅನೇಕ ಜನರು ಹಸಿ ಈರುಳ್ಳಿನ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಯಾಕಂದರೆ ಈರುಳ್ಳಿ ತಿಂದ ನಂತರ ಬಾಯಿಯಿಂದ ದುರ್ವಾಸನೆ ಬರುತ್ತೆ ಅನ್ನೋ ಕಾರಣಕ್ಕೆ. ಆದರೆ ನೀವು ನಂಬ್ತಿರೋಲ್ಲೋ, ಹಸಿ ಈರುಳ್ಳಿಯನ್ನು ಬಳಸೋದ್ರಿಂದ ಬಾಯಿಯ ಕ್ಯಾನ್ಸರ್ನ ತಡೆಗಟ್ಬೋದು. ಹಾಗೆ ಬಾಯಿ ಹುಣ್ಣು, ಇನ್ನು ಬಾಯಿಗೆ ಸಂಬಂಧಿಸಿದ ಅನೇಕ ರೋಗಗಳನ್ನ ಈ ಹಸಿ ಈರುಳ್ಳಿ ತಡೆಗಟ್ಟುತ್ತೆ. ಫ್ರೆಂಡ್ಸ್, ಹಸಿ ಈರುಳ್ಳಿಯಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರೋದ್ರಿಂದ ಇದು ದೇಹದಲ್ಲಿನ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುತ್ತೆ. ಹಾಗೆ ಬಿಳಿ ರಕ್ತ ಕಣಗಳ ಉತ್ಪಾದನೆಗೂ ಸಹಾಯ ಮಾಡುತ್ತೆ. ದೇಹದ ಬ್ಯಾಕ್ಟೀರಿಯಾ ವಿರುದ್ಧ ಹೋರಾಡಿ ನಮಗೆ ಶೀತ, ಜ್ವರ, ತಲೆನೋವುಗಳಿಂದ ರಕ್ಷಣೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಫ್ರೆಂಡ್ಸ್, ಈರುಳ್ಳಿಯಲ್ಲಿ ಕ್ವರ್ಸೆಟಿನ್ ಅನ್ನೋ ಅಂಶ ಹೆಚ್ಚಾಗಿರೋದ್ರಿಂದ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ಹೃದಯದ ಆರೋಗ್ಯ ಕೂಡ ಕಾಪಾಡುತ್ತೆ. ಹಸಿ ಈರುಳ್ಳಿಯಲ್ಲಿ ನಾರಿನಾಂಶ ಅಧಿಕವಾಗಿರೋದ್ರಿಂದ ಜೀರ್ಣಕ್ರಿಯೆ ಸುಧಾರಿಸುತ್ತೆ. ಹಾಗೆ ದೇಹದಲ್ಲಿ ಫೈಬರ್ ಅಂಶ ಹೀರ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಇದರಿಂದ ಮಲಬದ್ಧತೆ, ಮೂಲವ್ಯಾಧಿ, ಇನ್ನೂ ಅನೇಕ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಹಸಿ ಈರುಳ್ಳಿ ಸೇವನೆ ಮಾಡೋದ್ರಿಂದ ಉರಿಯೂತ, ಸಂಧಿವಾತ, ಅಸ್ತಮ ಇನ್ನೂ ಅನೇಕ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಹಾಗೆ ಫ್ರೆಂಡ್ಸ್, ಮೂಳೆಗಳ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು. ಇದರಲ್ಲಿ ಸಲ್ಫರ್ ಹೆಚ್ಚಾಗಿರೋದ್ರಿಂದ ಮೂಳೆಗಳನ್ನು ಗಟ್ಟಿ ಮಾಡುತ್ತೆ. ಹಾಗೆ ಕ್ಯಾಲ್ಶಿಯಂನ ಹೀರ್ಕೊಳ್ಳೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಹಸಿ ಈರುಳ್ಳಿ ಸೇವನೆ ಮಾಡೋದ್ರಿಂದ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ, ಗಮನ ಏಕಾಗ್ರತೆ ಕೂಡ ಹೆಚ್ಚಾಗುತ್ತೆ. ಕ್ಯಾನ್ಸರ್ ಕಣಗಳ ವಿರುದ್ಧ ಹೋರಾಡಲು ಈ ಈರುಳ್ಳಿ ತುಂಬಾನೇ ಉಪಯುಕ್ತ. ಹಾಗೆ ಮುಖದ ಸುಕ್ಕು ಕಲೆಗಳು, ಪಿಗ್ಮೆಂಟೇಷನ್ನು ಕಡಿಮೆ ಮಾಡುತ್ತೆ, ಚರ್ಮ ಹೊಳೆಯೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಕೂದಲಿನ ಆರೋಗ್ಯಕ್ಕೂ ಕೂಡ ಹಸಿ ಈರುಳ್ಳಿ ತುಂಬಾನೇ ಒಳ್ಳೆಯದು. ಸಣ್ಣ ಸಣ್ಣ ಈರುಳ್ಳಿಗಳನ್ನ ರಸ ಮಾಡಿ ತಲೆಗೆ ಬಳಸ್ತಾರೆ. ಅದು ಅಲ್ಲದೆ ಶಾಂಪುಗಳಲ್ಲೂ ಕೂಡ ಈರುಳ್ಳಿ ಶಾಂಪುಗಳಂತಾನೆ ಅನೇಕ ಮಾರುಕಟ್ಟೆಗೆ ಬಂದಿದೆ. ಜೊತೆಗೆ ಈರುಳ್ಳಿಯಲ್ಲಿ ಕ್ರೋಮಿಯಂ ಅಂಶ ಹೆಚ್ಚಾಗಿರೋದ್ರಿಂದ ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಹಾಗೆ ಕಡಿಮೆ ಕ್ಯಾಲೋರಿ ಇರೋದ್ರಿಂದ ತೂಕ ನಿವಾರಣೆಗೂ ಕೂಡ ಹಸಿ ಈರುಳ್ಳಿ ತುಂಬಾನೇ ಸಹಾಯ ಮಾಡುತ್ತೆ. ಫ್ರೆಂಡ್ಸ್, ಹಸಿ ಈರುಳ್ಳಿ ಬಳಸೋದ್ರಿಂದ ಲೈಂಗಿಕ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಹಾಗೆ ಈಗ ಪ್ರತಿದಿನ ನಾವು ಈರುಳ್ಳಿನ ಆಹಾರದಲ್ಲಿ ಬಳಸ್ತಾನೆ ಇರ್ತೀವಿ, ಆಹಾರ ಪದಾರ್ಥಗಳ ತಯಾರಿಕೆಯಲ್ಲಿ. ಹಾಗೆ ಸಲಾಡ್ಗಳಲ್ಲೆಲ್ಲ ಹಸಿ ಈರುಳ್ಳಿನ ಹೆಚ್ಚಿ ಹಾಕ್ತಾ ಇರ್ತೀವಿ. ಈ ರೀತಿ ನೀವು ಪ್ರತಿದಿನ ಅಂತಲ್ಲ, ನಿಮ್ಗೆ ಆದಾಗೆಲ್ಲ ಹಸಿ ಈರುಳ್ಳಿನ ಬಳಸ್ತಾ ಇದ್ರಿಂದ ಆರೋಗ್ಯದಲ್ಲಿ ತುಂಬಾ ವ್ಯತ್ಯಾಸ ನೀವು ನೋಡಬಹುದು. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ರೀತಿ ಅನೇಕ ಇನ್ಫಾರ್ಮೇಷನ್ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you.